ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ನಾಮಿನೇಷನ್ ಮಹಾಯುದ್ಧ ನಡೀತಾನೆ ಇದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಸೊ ರಾಜನಾಗಿ ಮೆರೆಯೋ ಮೆರೀತಿರುವಂಥದ್ದು ನಮ್ಮ ಉಗ್ರಂ ಮಂಜು ಅವರು. ಸೊ ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ನಾಮಿನೇಷನ್ ಮಹಾಯುದ್ಧ ನಡೀತಾ ಇದೆ. ಸೊ ಇಲ್ಲಿ ಆ, ಯುದ್ಧ ಮಾಡ್ತಿರುವಂಥವ್ರು ಮೋಕ್ಷಿತಾ, ತ್ರಿವಿಕ್ರಮ್ ಆ್ಯಂಡ್ ಯಾರು ಗೌತಮಿ ಅವರು. ಇವರು ಮೂರು ಜನರ ಮಧ್ಯೆ ಒಂದು ಆ, ಮಹಾಯುದ್ಧ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಗೊತ್ತಿರೋಂಗೆ ಪ್ರೋಮೋ ನೋಡಿರ್ತೀರ ಅನ್ಕೊಂತೀನಿ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಆ್ಯಂಡ್ ಈ ಒಂದು ಪ್ರಕ್ರಿಯೆಯಲ್ಲಿ ಸೊ ಒಂದು ಬಾಣ ಮತ್ತು ಬಿಲ್ಲನ್ನು ತಗೊಂಡು ಸೊ ಆ ಬಾಣಕ್ಕೆ ಸೊ ಯಾರನ್ನು ನಾಮಿನೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಸೊ ಅವರ ಒಂದು ಫೋಟೋನ ಮುಂದೆ ಸೇರಿಸಿ ಸೊ ಅದು ಆ ಒಂದು ಮುಖ್ಯ ದ್ವಾರದಿಂದ ಆಚೆ ಹೋಗೋವರೆಗೂ ಅದನ್ನು ಹೊಡಿಬೇಕಾಗತ್ತೆ. ಆ್ಯಂಡ್ ಅದು ಆಚೆ ಯಾರ ಒಂದು ಬಾಣ ತಲುಪುತ್ತೆ ಸೊ ಅವರು ಈ ಒಂದು ನಾಮಿನೇಷನಲ್ಲಿ ನಾಮಿನೇಟ್ ಮಾಡಲಿಕ್ಕೆ ಅರ್ಹರಾಗ್ತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಆ್ಯಂಡ್ ಒಂದು ಟೈಮಲ್ಲಿ ಮೋಕ್ಷಿತ್ ಅವರಿಗೆ ರಾಜರಾದಂತಹ ಉಗ್ರಂ ಮಂಜು ಅವರು ಸಹಾಯ ಮಾಡ್ತಾರೆ. ಗೊತ್ತಿಲ್ಲ ಅದು ಏನು ಎತ್ತ ಅಂತ ನೋಡಬೇಕು ಎಪಿಸೋಡಲ್ಲೇ, because ಅವರಿಗೊಬ್ಬರಿಗೆ ಸಹಾಯ ಮಾಡುವಂಥ ಒಂದು ಅವಕಾಶ ಸಿಗ್ಬೋದು ಅಂತ ಅನ್ಕೊತೀನಿ. ಸೊ ಅದಕ್ಕೋಸ್ಕರ ಮೇ ಬಿ ಮೋಕ್ಷಿತಾಗೆ ಅವರ ಸಹಾಯ ಮಾಡ್ತಿರಬಹುದು. ಸೊ ಅದಕ್ಕೋಸ್ಕರ ಆ ಒಂದು ಅಲ್ಲಿ ಮೋಕ್ಷಿತ್ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಉಗ್ರಂ ಮಂಜು ಅವರು. ಆ್ಯಂಡ್ ಇಲ್ಲಿ ಮೋಕ್ಷಿತ್ ಅವರು ತ್ರಿವಿಕ್ರಮ್ಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಆ್ಯಂಡ್ ಮೋಕ್ಷಿತ್ ಅವರ ಒಂದು ಬಾಣ ಆ ಮುಖ್ಯ ದ್ವಾರದಿಂದ ಆಚೆ ಹೋಗಿದೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರಿಗೆ ನಾಮಿನೇಟ್ ಮಾಡಿ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಮಂಜಣ್ಣ ಇಲ್ಲಿ ಬಿಲ್ಡಪ್ ಅಷ್ಟೇ, ಸೊ ಹೊರ ಆಚೆ ಎಲ್ಲ ಅವನೇನು ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳನ್ನು ಮೋಕ್ಷಿತ್ ಅವ್ರ ಹತ್ರ ತ್ರಿವಿಕ್ರಮ್ ಅವ್ರು ಹಂಚ್ಕೊಂಡಿರ್ತಾರಂತೆ. ಸೊ ಅದನ್ನು ಇಲ್ಲಿ ಕೋಟ್ ಮಾಡಿ ಹೇಳ್ತಿರ್ತಾರೆ. ಬಟ್ ನನಗೆ ಮೋಕ್ಷಿತ ಅವ್ರು ಹೇಳುವಂಥ ರೀಸನ್ ನೋಡ್ತಾರೆ ಒಂದು ಸ್ವಲ್ಪ ಕಾಮಿಡಿ ಅಂತ ಅನಿಸ್ತದೆ. Because ಯಾಕಂತಂದರೆ ಇವರು ತ್ರಿವಿಕ್ರಮ್ ಬಗ್ಗೆ ಹೇಳ್ತಾರೆ, ತ್ರಿವಿಕ್ರಮ್ ಅವರು ಮಂಜು ಅವ್ರ ಬಗ್ಗೆ ಏನೋ ಮಾತಾಡಿದ್ರು ಅಂತ. ಬಟ್ ಆದರೆ ಇದೇ ಮೋಕ್ಷಿತ್ ಅವರು ಒಂದು ಸಾರಿ ಆ ಒಂದು good rose and bad rose ಅಂತ ಏನು ಕೊಡ್ತಾರೆ, ಒಂದು ಗುಲಾಬಿ ಮತ್ತು ಇನ್ನೊಂದು ಕಪ್ಪು ಗುಲಾಬಿ ಕೊಡುವಂಥ ಒಂದು ಟಾಸ್ಕ್ ಚಟುವಟಿಕೆನಲ್ಲಿ ಅಲ್ಲಿ ಸುರೇಶ್ಗೆ ಒಂದು ರೀಸನ್ ಕೊಟ್ಬಿಟ್ಟು ಕಪ್ಪು ಗುಲಾಬಿ ಕೊಡ್ತಾರೆ. ಅದೇನು ಅಂತಂದರೆ ಅನುಷಾ ಅವರು ಸುರೇಶ್ ಹತ್ರ ಏನೋ ಒಂದು ಮಾತು ಹೇಳಿರ್ತಾರಂತೆ ಚೆನ್ನಾಗಿದ್ದಾಗ. ಬಟ್ ಅದೇ ಅನುಷಾ ಅವ್ರ ಜೊತೆಗೆ ಸುರೇಶ್ ಅವರು ಏನೋ ಕಿತ್ತಾಡ್ಕೊಂಡು ಅಥವಾ ವೈಮನಸ್ಸು ಬಂದು ದೂರ ಆದಾಗ ಅದೇ ಸುರೇಶ್ ಅವರು ಹೋಗಿ ಸುರೇಶ್ ಅವರು ಹೋಗಿ ಅನುಷಾ ಅವರ ಒಂದು ವಿಷಯನ ಮೋಕ್ಷಿತ್ ಅವ್ರ ಹತ್ರ ಹೇ ಹಂಚ್ಕೊಂಡಿದ್ರಂತೆ. ಸೊ ಆ ಒಂದು ರೀಸನ್ನ ಕೊಟ್ಟು, ಅಂದರೆ ಚೆನ್ನಾಗಿದ್ದಾಗ ಸುರೇಶ್ ಅವರು ಅವ್ರ ಜೊತೆ ಎಲ್ಲ ಚೆನ್ನಾಗೇ ಇದ್ದು, ಸೊ ಏನೋ ಒಂದು ವೈಮನಸ್ಸು ಬಂದಿದ್ದಾದ್ಮೇಲೆ ಅದನ್ನು ವಿಷಯ ತಂದು ಬೇರೆಯವ್ರ ಹತ್ರ ಹೇಳುವಂಥದ್ದು ಸರಿಯಲ್ಲ ಅಂತ ರೀಸನ್ನ ಕೊಟ್ಟು ಮೋಕ್ಷಿತ್ ಅವರು ಅಲ್ಲಿ ಒಂದು ಬ್ಲ್ಯಾಕ್ ರೋಸ್ನ ಅವ್ರಿಗೆ ಕೊಟ್ಟಿರ್ತಾರೆ. ಬಟ್ ಅದೇ ಒಂದು ಮೋಕ್ಷಿತ್ ಅವರು ಇಲ್ಲಿ ಸೊ ಬೇರೆಯವ್ರು ಹೇಳಿರುವಂಥ ಮಾತನ್ನ ತಂದು ಇಲ್ಲಿ ನಾಮಿನೇಷನ್ಗೆ ಯೂಸ್ ಮಾಡ್ಕೊಂಡಿರುವಂಥದ್ದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಹುಡ್ಕೊಳ್ಳುತ್ತೆ ಇಲ್ಲಿ. ಆ್ಯಂಡ್ ಇಲ್ಲಿ ಮಂಜು ಅವ್ರು ಹೇಳ್ತಿರುವಂಥದ್ದು ಅದು ನಂಬಿಕೆ ದ್ರೋಹನೇ ಅನ್ನೋ ರೀತಿಯಲ್ಲಿ ಕೆಲವೊಂದು ಹೇಳ್ತಿದ್ದಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಸೊ ಲಾಸ್ಟ್ ವೀಕಲ್ಲಿ ಮಂಜು ಆ್ಯಂಡ್ ತ್ರಿವಿಕ್ರಮ್ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಒಂದಾಗಿ ಆಡೋಣ ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಾಯಿದ್ರು. ಬಟ್ ಇಲ್ಲಿ ಸೊ ಅದಕ್ಕೆ ಒಂದು ರೀತಿಯಲ್ಲಿ ಬೆಂಕಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ತ್ರಿವಿಕ್ರಮ್ ಇಲ್ಲಿ ರೀಸನ್ ಕೊಟ್ಟಿರುವಂಥದ್ದು, ಇಲ್ಲಿ ನಾನು ಮ್ಯಾನ್ಪುಲೇಟ್ ಮಾಡ್ತೀನಿ, ನಾನು ಮ್ಯಾನ್ಪುಲೇಟ್ ಮಾಡ್ತೀನಿ ಅಂತ ಮೋಕ್ಷಿತ್ ಅವ್ರು ಹೇಳ್ತಾನೆ ಇರ್ತಾರೆ. ಆ್ಯಂಡ್ ನಾನು ಗೋಮುಖ ವ್ಯಾಘ್ರ ಅನ್ನೋ ಒಂದು ರೀಸನ್ಗಳನ್ನ ಕೊಡ್ತಿದ್ದಾರೆ. ಬಟ್ ಆದರೆ ಇಲ್ಲಿ ನಾನು ಮ್ಯಾನಿಪುಲೇಟ್ ಆಗ್ ಮಾಡ್ತಿರೋದಲ್ಲ, ಇವರು ಆ್ಯಕ್ಚುಲಿ ಆಗಿ ಮ್ಯಾನಿಪುಲೇಟ್ ಮಾಡ್ತಿರುವಂಥದ್ದು ಆ್ಯಂಡ್ ಮ್ಯಾನಿಪುಲೇಟ್ ಆಗ್ತಿರುವಂಥದ್ದು ಕೂಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಇಲ್ಲಿ ಗೋಮುಖ ವ್ಯಾಘ್ರ ಅಲ್ಲ, ಇವರು ಎರಡು ತಲೆ ಇರುವಂಥ ನಾಗರಹಾವು ಅನ್ನೋ ರೀತಿಯಲ್ಲಿ ಕೂಡ ರೀಸನ್ಗಳನ್ನ ಕೊಡ್ತಿದ್ದಾರೆ. ಆ್ಯಂಡ್ ಗೌತಮಿ ಅವ್ರಿಗೆ ಬಗ್ಗೆ ಕೂಡ ಮಾತಾಡಿದ್ದಾರೆ ಮೋಕ್ಷಿತ್ ಅವರು. ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಅಂತ ಇರ್ತಾರೆ ಯಾವಾಗ ನೋಡಿದ್ರು ಕೂಡ. ಬಟ್ ಅವರ ಪಾಸಿಟಿವಿಟಿನಲ್ಲಿ ಏನು ಇಲ್ಲ ಅನ್ನೋ ರೀತಿಯಲ್ಲಿ ಗೌತಮಿ ಅವರು ಬಗ್ಗೆ ಮೋಕ್ಷಿತ್ ಅವರು ಕೂಡ ನನ್ನ ಜೊತೆಗೆ ಮಾತಾಡಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ನನಗೊಂದು ಅರ್ಥ ಆಗ್ತಿರೋದೇನು ಅಂತಂದರೆ, ಇಲ್ಲಿ ಮೋಕ್ಷಿತ ಯಾಕೆ ಹಿಂದೊಂದು ಮುಂದೊಂದು, ಆಮೇಲೆ ತನಗೆ ಆಗಿರೋದು ಓಕೆ, ಬೇರೆಯವ್ರಿಗೆ ಮಾಡಿರುವಂಥದ್ದು ತಪ್ಪು ಅನ್ನೋ ರೀತಿಯಲ್ಲಿ ಏನಕ್ಕೆ ಮಾತಾಡ್ತಿದ್ದಾರೋ ಅರ್ಥ ಆಗ್ತಿಲ್ಲ ನನಗೆ. ಬಟ್ ಇವರು ಎಲ್ಲರ ಬಗ್ಗೆನೂ ಮಾತಾಡ್ತಾರೆ, ಬಟ್ ಇವ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಇವ್ರು ತಡ್ಕೊಳಕ್ಕಾಗೋದಿಲ್ಲ. ಆ್ಯಂಡ್ ಗೌತಮಿ ಬಗ್ಗೆ ಮನೆಯವ್ರಿಗೆ ಏನು ಪ್ರಾಬ್ಲಮ್ ಇದೆ ಅರ್ಥ ಆಗ್ತಿಲ್ಲ ನನಗೆ. ಪಾಸಿಟಿವಿಟಿ ಅನ್ನೋದು ಅವರು ವೈಯಕ್ತಿಕ, ಅದು ಏನೋ ಅಂದ್ಕೊಂಡಿದ್ದಾರೆ, ಆ ಒಂದು ಫೀಲಲ್ಲಿ ಅವ್ರು ಇರ್ತಾರೆ. ಬಟ್ ಆ ಒಂದು ಪಾಸಿಟಿವಿಟಿಯಿಂದ ಮನೆಗೆ ಏನು ಹಾನಿ ಆಗಿಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ಕೆಲವು ಟೈಮಲ್ಲಿ ಅವರ ಒಂದು ಫೇ ಅದೇನು ಸ್ಮೈಲ್ ಇದೆ, ಕೆಲವು ಟೈಮಲ್ಲಿ ಅದು ಫೇಕ್ ಅಂತ ಅನಿಸಿದ್ರು ಕೂಡ ಸೊ ಆ ಒಂದು ಪಾಸಿಟಿವಿಟಿಯಿಂದ ಅವ್ರಿಗೋಸ್ಕರ ಏನೋ ಇಟ್ಕೊಂಡಿದ್ದಾರೆ. ಬಟ್ ಅದರಿಂದ ಅದೇ ರೀಸನ್ನ ಕೊಟ್ಟು ಪ್ರತಿ ಟೈಮಲ್ಲೂ ಕೂಡ ನಾಮಿನೇಟ್ ಮಾಡುವಂಥದ್ದು, ಬೇರೆ ಬೇರೆ ವಿಚಾರಗಳಿಗೆ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ಎಷ್ಟು ಸರಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಅದು ಅಷ್ಟು ಸರಿ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ಇನ್ನು ತ್ರಿವಿಕ್ರಮ್ ಬಗ್ಗೆ ಮಾತಾಡಿದರೆ ಕೆಲವೊಂದು ಅಡ್ಜಸ್ಟ್ಮೆಂಟ್ ಆ್ಯಂಡ್ ಸೊ ಈ ಈ ಏನು ಹೇಳ್ತೀವಿ ಬ್ಯಾಲೆನ್ಸಿಂಗ್ ಗೇಮ್ಗಳನ್ನ ಮಾಡ್ತಿದ್ದಾರೆ. ಸೊ ಅದನ್ನು ಬಿಟ್ಟು ಅವರ ಒಂದು ಏನಿದೆ ಸೊ ಅದನ್ನು ತೋರಿಸ್ಬೇಕು. ಜೊತೆಗೆ ಮೋಕ್ಷಿತ್ ಅವ್ರ ಹತ್ರ ಅಷ್ಟೊಂದು ಪಾಸಿಟಿವ್ ಆಗಿ ವೈಬ್ ಕೊಡೋವಂಥದ್ದು ಕೂಡ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಯಾಕಂತಂದರೆ ಇವರು ಇಂಡಿವಿಜುವಲಾಗಿ ಆಡೋಕೆ ಬಂದಿದ್ದಾರೆ ಅಂತಂದಮೇಲೆ ಆ್ಯಂಡ್ ಸ್ಟ್ರೇಟ್ ಫಾರ್ವರ್ಡಾಗಿ ಆಡಬೇಕು. ಆ್ಯಂಡ್ ಎಲ್ಲರನ್ನೂ ಜೊತೆ ಕೂಡ ಚೆನ್ನಾಗಿರ್ತೀನಿ ಅನ್ನೋದು ಕೂಡ ನನ್ನ ಪ್ರಕಾರ ತಪ್ಪು. Because ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಲಾಸ್ಟ್ ಒಂದು ನಾಮಿನೇಷನ್ ವೀಕ್ ಏನಾಯಿತು, ಸೊ ಅಲ್ಲಿ ಜಾಸ್ತಿ ಒಂದು ನಾಮಿನೇಟ್ ಮಾಡಿರುವಂಥದ್ದು ಆ್ಯಂಡ್ ಮಾತುಕತೆ ಆಗಿರುವಂಥದ್ದು ಗೌತಮಿ ಆ್ಯಂಡ್ ಮಂಜು. ಸೊ ಇವ್ರ ಕಡೆಯಿಂದ ತ್ರಿವಿಕ್ರಮ್ಗೆ ಜಾಸ್ತಿ ಒಂದು ಮಾತುಗಳು ಬಂತು. ಸೊ ಅಲ್ಲಿ ಏನು ಮಾಡಿದ್ರು ಅಂತಂದರೆ ತ್ರಿವಿಕ್ರಮ್ ಅವರು ಒಂದು ರೀತಿಯಲ್ಲಿ ಒಂದು ಬ್ಯಾಕ್ ಫುಟ್ ತೊಗೊಂಡ್ಬಿಟ್ಟು ಸೊ ಅವ್ರ ಜೊತೆಗೆ ಇಬ್ಬರ ಜೊತೆಗೆ ಒಂದು ಸ್ವಲ್ಪ ಮಾತುಕತೆ ಮಾಡಿಕೊಂಡು ಸೊ ಚೆನ್ನಾಗಿರುವಂಥ ಪ್ರಯತ್ನ ಮಾಡಿದ್ರು. ಬೇಡ, ಅದು ಅವಶ್ಯಕತೆ ಇಲ್ಲ ನಿಮ್ಮಂಥ ಪ್ಲೇಯರ್ಗೆ. ಸೊ ಕೌಂಟ್ರ್ಗಳು ಕೊಟ್ಕೊಂಡು ಆ್ಯಂಡ್ ಎದ್ ಅಂದರೆ ಒಂದು ರೀತಿಯಲ್ಲಿ ಅಪೋಸಿಟ್ ನಿಂತ್ಕೊಂಡು ಆಡುವಂಥ ರೀತಿಯಲ್ಲಿ ಆಡಬೇಕೆ ಹೊರತು ಸೊ ಒಂದು ಅಡ್ಜಸ್ಟ್ಮೆಂಟ್ ಆಟಗಳನ್ನು ಆಡುವಂಥದ್ದು ಅವಶ್ಯಕತೆ ಇಲ್ಲ ತ್ರಿವಿಕ್ರಮ್ಗೆ. ಇಲ್ಲಾಂತಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಇವಾಗ ಯಾಕಂದರೆ ರಜತ್ ಎಲ್ಲ ಬಂದಿರೋದ್ರಿಂದ ಸೊ ಟಾಸ್ಕಲ್ಲಿ ಅದರಲ್ಲೆಲ್ಲ ಸ್ವಲ್ಪ ಕಾಂಪೀಟ್ ಮಾಡಲಿಕ್ಕೆ ಇವಾಗ ಅಪೋಸಿಷನ್ ಇದ್ದಾರೆ. ಸೊ ನೀವು ಮಾತುಕತೆಯಲ್ಲಾದರೂ ಆಗಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಾದರೂ ಆಗಿರ್ಬೋದು, ಬ್ಯಾಕ್ ಫುಟ್ ತೊಗೊಳ್ಳೋ ಬದಲು ಮುಂದೆ ನುಗ್ಗಿ ಅಗ್ರೆಷನ್ ಅಗ್ರೆಸಿವ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು ಆ್ಯಂಡ್ ಟಾಸ್ಕಲ್ಲೂ ಕೂಡ ಅಗ್ರೆಸಿವ್ ಆಗಿ ಆಡುವಂಥದ್ದು ಅವಶ್ಯಕತೆ ಇದೆ. ಆ್ಯಂಡ್ ಮೋಕ್ಷಿತ್ ಅವ್ರಿಗೆ ಅಷ್ಟೊಂದು ಒಳ್ಳೇದು ಬಯಸುವಂಥದ್ದು ಅವಶ್ಯಕತೆ ಇಲ್ಲ, ಅದಕ್ಕೆ ಎಲ್ರಿಗೂ ಗೊತ್ತಾಗ್ತಿದೆ ನಾಟಕೀಯ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತೇನು ಕೌಂಟ್ರ್ ಕೊಟ್ರಿ ನಾಗರಾವ್ ಅನ್ನೋ ರೀತಿಯಲ್ಲಿ ಮೋಕ್ಷಿತ್ ಅವ್ರು ಕೆಲವು ಟೈಮಲ್ಲಿ ಹಾಗೆ ವರ್ತಿಸ್ತಾರೆ. ಸೊ ಆ ಕಡೆನೂ ಮಾತಾಡ್ತಾರೆ, ಈ ಕಡೆನೂ ಮಾತಾಡ್ತಾರೆ, ಅವ್ರ ಕಡೆಯಿಂದ ಮ್ಯಾನಿಪುಲೇಟ್ ಆಗ್ತಾರೆ, ಈ ಕಡೆಗೆ ಈ ಕಡೆಯಿಂದ ಮ್ಯಾನಿಪುಲೇಟ್ ಆಗ್ತಿದ್ದಾರೆ ಆ್ಯಂಡ್ ಅವ್ರ ಬಗ್ಗೆನೇ ಹೋಗಿ ತಿರ್ಗಾ ಮಾತಾಡ್ತಾರೆ. ಸೊ ಇದು ಅವಶ್ಯಕತೆ ಇಲ್ಲ. ಆಮೇಲೆ ಒಂದಲ್ಲ ಒಂದಿನ ಅವ್ರು ಒಂಟಿ ಆಗೇ ಆಗ್ತಾರೆ.
ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ ನಾನು ಅವ್ರ ಜೊತೆಗೆ ಏನೋ ಕಿತ್ತಾಡಿದ್ದೀನಿ, ಅವ್ರ ಜೊತೆ ಮಾತಾಡಲ್ಲ ಅನ್ನುವಂಥದ್ದು ಅದು ಅಷ್ಟು ಸರಿಯಲ್ಲ ಅಂತ ನನಗನ್ಸುತ್ತೆ. Because of ಇರೋವಂಥದ್ದೇ ಒಂದು ಹನ್ನೆರಡು ಜನ, ಅದರಲ್ಲಿ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಹೋಗ್ತಾರೆ. ಸೊ ನಾವು ಯಾರ ಜೊತೆನೂ ಮಾತಾಡಲ್ಲ ಅಂತಂದರೆ ಅವ್ರು ಒಂಟಿಯಾಗಿ ಹೋಗ್ಬಿಡ್ತಾರೆ ಅಷ್ಟೇ. ಸೊ ಈ ಒಂದು ಮನಸ್ಥಿತಿ ಬಿಗ್ ಬಾಸ್ ಮನೆ ಒಳಗಡೆ ಸೂಟ್ ಆಗಲ್ಲ ಅಂತ ನನಗನ್ಸುತ್ತೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದು ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.